बीमारी का खर्चा बचाएं अच्छी आदतें और हमारे दस रुपए के सबसे बड़े लाइफ बॉय से।
ಇವತ್ತು ನಮ್ಮ ಹಿಂದೂ ಸಮಾಜ ಬಹಳ ನೂರಾರು ವರ್ಷಗಳಿಂದ ಕಾಯ್ತಿರುವಂಥ ಒಂದು ಅಪರೂಪದ ಗಳಿಗೆ ನಮ್ಮ ಕಣ್ಣು ಮುಂದಿದೆ. ಇದೇ ಬರೋ ಇಪ್ಪತ್ತೆರಡನೇ ತಾರೀಕಂದು ರಾಮ ಜನ್ಮಭೂಮಿಯ ಒಳಗಡೆಗೆ ನನ್ನ ರಾಮಲಲ್ಲಾನ ಸ್ಥಾಪನೆ ಮಾಡುವಂಥ ಕಾರ್ಯ ಇಡೀ ದೇಶದಲ್ಲಿ ಅಲ್ಲದೆ ಇಡೀ ವಿಶ್ವದಲ್ಲಿರೋ ಎಲ್ಲ ಹಿಂದೂಗಳು ಕೂಡ ಅತ್ಯಂತ ಸಂತಸಂಥ ಸಮಯ. ಈ ಕ ಕ ಸಮಯಕ್ಕಾಗಿ ಕಾಯ್ತಿದ್ದ ಎಲ್ಲ ಹಿಂದೂಗಳು ರಾಮನ ಸ್ಥಾಪನೆಯನ್ನು ಎದುರು ನೋಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ನಾವು ಮುಂಡಗೋಡದಲ್ಲಿ, ನಮ್ಮ ಕ್ಷೇತ್ರದಲ್ಲಿ, ಇಡೀ ದೇಶದಲ್ಲಿ ಎಲ್ಲ ಕಾರ್ಯಕರ್ತರು, ಹಿಂದೂ ಸಮಾಜದವರು ಈ ವ- ಒಂದು ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆ ಆಚರಿಸೋಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಅಯೋಧ್ಯೆಯಿಂದ ಬಂದಂಥ ಶ್ರೀರಾಮನ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರಿಗೂ ಕೊಟ್ಟು ದೇವರ ಆಶೀರ್ವಾದ ಪಡೆಯುವಂತೆ ಆ ದಿವಸ ಎಲ್ಲರನ್ನೂ ಕೂಡ ಆಮಂತ್ರಣ ಮಾಡಲಿಕ್ಕೆ ನಾವು ಇವತ್ತು ಕೂಡ ಅದರ ಭಾಗವಾಗಿ ನಾವು ಕಾರ್ಯಕ್ರಮ ನಮ್ಮೆಲ್ಲ ಕಾರ್ಯಕರ್ತರು ಮನೆ ಮನೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಧನ್ಯವಾದ. ಜೈ ಜೈ ಶ್ರೀರಾಮ್.